ಏನ್ ಚಿನ್ನ, ನನ್ ಪ್ರೀತಿ ನಿನ್ಗಿಡಿಸ್ತಿಲ್ಲ, ಓಕೆ, ಬಟ್ ಆ ಆನಂದನ ಪ್ರೀತಿ ನಿನ್ನ ಮೈಗೆ ಮತ್ತು ಮನಸ್ಸಿಗೆ ತುಂಬಾ ಮುದ ನೀಡುತ್ತೆ ಅಲ್ವಾ my dear Lakshmi?
ಏಯ್ ಲೋ ರಾಸ್ಕಲ್, ಪ್ರೀತಿ ಅಂದ್ರೆ ಏನು ಅಂತ ಗೊತ್ತೇನೋ ನಿನಗೆ? ಪ್ರೀತಿ ಅರ್ಥನಾದ್ರೂ ಗೊತ್ತಾ ನಿನಗೆ? ಛೀ, ನೀನಂತ ಅವ್ನಿಗೆ ಏನ್ ಗೊತ್ತು ಹೇಳ್ತೀನಿ ಕೇಳಿಸ್ಕೊ. ಪ್ರೀತಿ ಅಂದ್ರೆ ಎರಡು ಮನಸ್ಸು ಮನಸ್ಸುಗಳ ನಡುವೆ ನಡೆಯೋ ಸಂಬಂಧದ ಬೆಸಿಗೆ ಇದೆಯಲ್ಲ, ನಿಜವಾಗ್ಲೂ ಕಷ್ಟ ಸುಖ ಏನೇ ಬಂದ್ರು ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಪೂರ್ತಿ ಸುಖವಾಗಿ ಬಾಳೋದೇ ಪ್ರೀತಿ. ಅರ್ಥ ಮಾಡ್ಕೊ.
ಗೊತ್ತಾಯ್ತು ಬಿಡು ಚಿನ್ನ. ನಾನು ನಿನ್ನ ಹೃದಯ ಸಾಮ್ರಾಜ್ಯದ ಒಡೆಯನಾಗಬೇಕೆಂದು ಬಯಸಿದ್ರೆ ಅದು ನಿನಗೆ ವ್ಯಾಮೋಹದ ಪ್ರೀತಿ, ಅಹಂಕಾರದ ಪ್ರೀತಿ, ದುರ್ನಡತೆಯ ಪ್ರೀತಿ. ಬಟ್ ಆನಂದ್ ನಿನ್ನ ಮೈ ಮೇಲೆ ಬೇಕಾದ ಜಾಗದಲ್ಲೆಲ್ಲ ಕೈ ಹಾಕಿದ್ರು ಅದು ನಿನಗೆ ನಿರ್ಮಲವಾದ ಪ್ರೀತಿ, ಕಲ್ಮಸವಿಲ್ಲದ ಪ್ರೀತಿ, ಸಂಬಂಧಗಳಿಗೆ ಬೆಲೆ ಕೊಡೋ ಪ್ರೀತಿ. ಲಕ್ಷ್ಮಿ, ನನ್ನಂತ ರಸಿಕನ ಪ್ರೀತಿಗೆ ಬೆಲೆನೇ ಇಲ್ವಾ? ಬಾ ಲಕ್ಷ್ಮಿ, ಆನಂದ್ ಪ್ರೀತಿ ಮಾಡೋ ತರನೇ ನಾನು ನಿನ್ನ ಪ್ರೀತಿ ಮಾಡ್ತೇನೆ. ಲಕ್ಷ್ಮಿ, ನೀನು ನನ್ಗೆ ಹೊಡೆದೆ ಅಂತ ನನ್ಗೇನ್ ಬೇಜಾರಿಲ್ಲ, ಆದ್ರೆ ನನ್ನನ್ನು ಕಂಡರೆ ನಿನಗೆ ಏಕೆ ಇಷ್ಟೊಂದು ಕೋಪ? ನನ್ನಲ್ಲಿ ಏನು ಕಡಿಮೆ ಆಗಿದೆ? ವಯಸ್ಸಿಲ್ವಾ? ಕಟ್ಟು ಮಸ್ತಾದ ದೇಹ ಇಲ್ವಾ? ರಸಿಕತೆ ಇಲ್ವಾ? ಹಣ ಇಲ್ವಾ? ನಿನ್ನನ್ನು ಸಾಕುವ ಶಕ್ತಿ ಇಲ್ವಾ? ಇನ್ನು ಏನ್ ಬೇಕಾಗಿದೆ ನಿನ್ಗೆ?
ಏಯ್, ನಿನಗೆ ಒಳ್ಳೆ ಮನಸ್ಸು ಅನ್ನೋದೇ ಇಲ್ವೇನೋ? ಛೀ, ನಿನಗೆ ಹುಚ್ಚು ಹುಚ್ಚು ಹಿಡ್ದಿದೆ ಕಣೋ, ಹಾಡದ ಹುಚ್ಚು ಹಿಡ್ದಿದೆ, ಅದೇ ನಿನಗೆ ಜಾಸ್ತಿ ಆಗಿರೋದು. ಸುಮ್ಮನೆ ಹೊರಟೋಗು. ನಿನಗೆ ನಮ್ಮಣ್ಣ ಆವತ್ತೇ ನಿನಗೆ ಆರ್ಡರ್ ಮಾಡಿದಾನೆ, ಇನ್ನೊಂದ್ಸಲಿ ಯಾವತ್ತಾದ್ರೂ ನನ್ನ ತಂಟೆಗೆ ಬಂದ್ರೆ, ನನ್ನ ತಂಗಿ ತಂಟೆಗೆ ಬಂದ್ರೆ ನಿನ್ನ ಏನ್ ಮಾಡೋದಕ್ಕೂ ಹೇಸೋದಿಲ್ಲ ಅಂತ. ಅಷ್ಟು ಹೇಳಿದ್ರು ನೀನು ನನ್ನ ತಂಟೆಗೆ ಬರ್ತಾ ಇದೀಯ ಅಂದ್ರೆ ನಿನಗೆ ನಾನು ಏನ್ ಮಾಡ್ತೀನಿ ಗೊತ್ತಾ? ನಿನ್ನ ಪಾಲಿಗೆ ಚಂಡಿ, ನನ್ನ ಚಂಡಿಯಾಗಿ ನಿನ್ನ ಪಾಲಿಗೆ ನಿನ್ನ ರಕ್ತದ ಓಕಳಿನ ಹಾರಿಸ್ಬೇಕಾಗತ್ತೆ. ಹೊರಟೋಗು ಇಲ್ಲಿಂದ, ಹೊರಟೋಗು.
ಲಕ್ಷ್ಮಿ, ನನ್ನನ್ನೇ ತಳ್ಳಿ ಹೋಗ್ತೀಯಾ? ಹೋಗೆ ಹೋಗು, ಮುಂದೊಂದು ದಿನ ನೋಡಿಕೊಳ್ಳುತ್ತೇನೆ. ಸಿರಿತನದ ಹಿರಿಮೆಯಲ್ಲಿ ಕಾಲ ಕಳೆಯುತ್ತಿರುವ ಈ ಉದಯ ಕಣ್ಣು ಬಿಟ್ಟ ಅಂದ್ರ ಸಾಲು ಸಾಲಾಗಿ ನಿಲ್ಲುವರು ಈ ಕಲಿಯುಗದ ಕನ್ಯೆಯರು. ಬಟ್ ಬೆಳದಿಂಗಳ ಬಾಲಿಯಾಗಿ ರಸಿಕರ ಕಣ್ಕುಕ್ಕುವ ನಿನ್ನ ಉಬ್ಬು ತಗ್ಗುಗಳು ನನ್ನನ್ನು ನಿದ್ದೆಗೆಡಿಸಿವೆ. ಲಕ್ಷ್ಮಿ, ನಿನ್ನನ್ನು ಅನುಭವಿಸಬೇಕೆಂದು ಆತುರದಿಂದ ಪ್ರೇಮ ಬಂಧನವನ್ನು ಬಯಸಿದ್ರೆ ನನ್ನ ಕೆನ್ನೆಗೆ ಹೊಡೆದು ಅವಮಾನಿಸಿದೆಯಲ್ಲ, ಏನ್ ಮಾಡ್ಬೇಕು ನಿನ್ನನ್ನ? ಬಟ್ ಅವಳ ಗುಂಡಿಗೆಯನ್ನು ಮೆಚ್ಚಬೇಕಾಗುತ್ತೆ. ಈ ಊರಿನಲ್ಲಿ ತಲೆ ಎತ್ತಿ ತಿರುಗಾಡುತ್ತಿದ್ದ ನನ್ನನ್ನು ತಲೆ ತಗ್ಗಿಸುವಂತೆ ಮಾಡಿದೆಯಲ್ಲ, ಏನ್ ಮಾಡ್ಬೇಕು ನಿನ್ನನ್ನ? ರಾಮಣ್ಣ, ನಾನು ನಾನೆಂದು ಮೈಯುಬ್ಬಿ ಬೆರೆಯುತ್ತಿರುವ ನಿನಗೊಂದು ಗತಿ ಕಾಣಿಸಿ ನಿನ್ನ ಜೀವನದಲ್ಲಿ ಬೆಂಕಿ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನ ಬಾಳಿಗೆ ಅಂತ್ಯ ಆಗ್ಲಿಲ್ಲ ಅಂದ್ರೆ ನಾನು ಉದಯಿಸುವ ಉದಯನೇ ಅಲ್ಲ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿಯುವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಬಾನುಭೂಮಿ ಸಿಡಿದು ಹೋದಂತೆ, ನನ್ನ ಶಕ್ತಿ ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.